Hi friends, ಎಲ್ಲರಿಗೂ ನಮಸ್ಕಾರ. Sowmya's Homely Creations YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಸಿಂಪಲಾಗಿ ಪ್ಲೈನ್ ಬ್ಲೌಸ್ನ ಹೇಗೆ ಕಟ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಸ್ಲೀವ್ ಕಟ್ಟಿಂಗ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫ್ಯಾಬ್ರಿಕ್ನ ನಾವು 4 ಫೋಲ್ಡರ್ ಆಗಿ ಲೇಯರ್ ಆಗಿ ತಗೋಬೇಕಾಗತ್ತೆ. ಫುಲ್ ಫೋಲ್ಡಿಂಗ್ ಸೈಡ್ ಬಂದ್ಬಿಟ್ಟು ನನ್ನ ಕಡೆ ಇರಬೇಕಾಗತ್ತೆ. ಅಳತೆ ಬ್ಲೌಸು ಲೆಂತ್ ಬಂದ್ಬಿಟ್ಟು 5 ಇಂಚಸ್ ಇದೆ. ನಾನಿಲ್ಲಿ 5 ಇಂಚಸ್ಗೆ ತೊಗೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಇಲ್ಲಿ 1.5 ಇಂಚಸ್ನ ನಾನು ಮಾರ್ಜಿನ್ಗೆ ಅಂತ ಹೇಳ್ಬಿಟ್ಟು ತೊಗೊತಾ ಇದ್ದೀನಿ. ಯಾಕೆ ಅಂದರೆ ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ನಾವು ಒಳಗಡೆ ಫೋಲ್ಡ್ ಮಾಡ್ತೀವಿ. ಫೋಲ್ಡ್ ಮಾಡೋದ್ರಿಂದ ನಾವು 1.5 ಇಂಚಸ್ನ ನಾವು ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ರೆಡಿ ಬ್ಲೌಸ್ನ ತೋಳಿನ ಉದ್ದ ಬಂದ್ಬಿಟ್ಟು 5 ಇಂಚಸ್ ಇದೆ. ಎಕ್ಸ್ಟ್ರಾ 1/4 ಇಂಚು ನಾನು ಇವಾಗ ಮೇಲ್ಗಡೆ ಮಾರ್ಕ್ ಮಾಡ್ಕೊತೀನಿ, ಯಾಕೆಂದರೆ ಸ್ಟಿಚಿಂಗ್ಗೋಸ್ಕರ ಅದು ಹೋಗುತ್ತೆ. ಇವಾಗ ನಾವು ಸ್ಟ್ರೈಟಾಗಿ ಒಂದು ಲೈನ್ ಹಾಕೋಬೇಕಾಗತ್ತೆ. ಲೈನ್ ಹಾಕೊಳ್ಳಿ. ಅದಾದಮೇಲೆ ಆರ್ಮೋಲ್ ಡೌನ್ ಬಂದ್ಬಿಟ್ಟು 3 ಇಂಚಸ್ಗೆ ನಾನು ತೊಗೊತಾ ಇದ್ದೀನಿ, ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ನನಗೆ ಬಟ್ಟೆ ಸ್ವಲ್ಪ ಕಡಿಮೆ ಇದೆ, ಫ್ಯಾಬ್ರಿಕ್ ಕಡಿಮೆ ಇದೆ. ನಾನು ಸ್ಟಿಚಿಂಗ್ ಮಾಡ್ಕೋಬೇಕಾದ್ರೆ ನಾನು ಎಕ್ಸ್ಟ್ರಾ ಮಾರ್ಜಿನ್ಗೆ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಇವಾಗ 1 ಇಂಚ್ ಬಿಟ್ಟು ಒಂದು ಮಾರ್ಕ್ ಮಾಡ್ಕೊಳ್ಳಿ. ಆ ಮಾರ್ಕಿಂದ ಆರ್ಮೋಲ್ ಡೌನು 3 ಇಂಚಸ್ ತೊಗೊಂಡ್ವಲ್ಲ, ಅಲ್ಲಿಗೆ ಒಂದು ಸ್ಟ್ರೈಟಾಗಿ ಒಂದು ಲೈನ್ ಹಾಕೊಳ್ಳಿ. ಇವಾಗ ಆರ್ಮೋಲ್ ರೌಂಡ್ ಬಂದ್ಬಿಟ್ಟು 8 ಇಂಚಸ್ ಇದೆ. 8 ಇಂಚಸ್ಸು ಹಾಫ್ ಮಾಡಿದ್ರೆ 4 ಇಂಚಸ್ ಬರುತ್ತೆ. ಅಂದರೆ ಸೆಂಟರ್ ಪಾಯಿಂಟು 4 ಇಂಚಸ್ ಬರುತ್ತೆ. ಸೆಂಟರ್ಗೆ ಒಂದು ಪಾಯಿಂಟ್ ಹಾಕ್ಕೊಂಡು ಅದ್ರ ಮೇಲ್ಗಡೆಗೆ ಹಾಫ್ ಇಂಚಸ್ಸು ಒಂದು ಮಾರ್ಕ್ ಮಾಡಿಕೊಂಡು ಕರ್ವ್ ಶೇಪಲ್ಲಿ ಒಂದು ಶೇಪ್ನ ಕೊಟ್ಕೋಬೇಕಾಗತ್ತೆ. ಇದು ಬಂದ್ಬಿಟ್ಟು ಬ್ಯಾಕ್ ಪಾರ್ಟ್ ಸ್ಲೀವು. ಇವಾಗ ಫ್ರಂಟ್ ಪಾರ್ಟಿಗೆ ನೀಟಾಗಿ ಶೇಪ್ ಕೊಟ್ಕೋಬೇಕು. ಈ ಥರ ಶೇಪ್ ಕೊಟ್ಕೊಂಡು ನೀಟಾಗಿ ಅದನ್ನು ಇವಾಗ ಕಟ್ ಮಾಡ್ಕೊಳ್ಳೋಣ. ಇವಾಗ ಇದು ಫ್ರಂಟ್ ಪಾರ್ಟು, ನಾನು ಶೇಪ್ನ ಕಟ್ ಮಾಡ್ತಾ ಇರೋದು ಇವಾಗ ಫ್ರಂಟ್ ಪಾರ್ಟು. ಫ್ರಂಟ್ ಪಾರ್ಟ್ ಅಂತ ಗೊತ್ತಾಗೋದಕ್ಕೆ ಒಂದು ನ್ಯಾಚ್ ಹಾಕೋಬೇಕು.
ಇವಾಗ ಬ್ಯಾಕ್ ಪಾರ್ಟ್ನ ಕಟ್ ಮಾಡೋಣ. ರೆಡಿ ಬ್ಲೌಸ್ನ ಉದ್ದ ಬಂದ್ಬಿಟ್ಟು 16 ಇಂಚಸ್ ಇದೆ. ನಾನಿಲ್ಲಿ ಎಕ್ಸ್ಟ್ರಾ 2 ಇಂಚ್ನ ಆ್ಯಡ್ ಮಾಡಿಕೊಂಡು 18 ಇಂಚಸ್ಗೆ ಮಾರ್ಕ್ ಮಾಡ್ಕೊತೀನಿ. ನೆಕ್ ವಿಡ್ತ್ ಬಂದ್ಬಿಟ್ಟು 2.5 ತೊಗೊಂಡಿದ್ದೀನಿ. ಶೋಲ್ಡರ್ ವಿಡ್ತ್ ಬಂದ್ಬಿಟ್ಟು 3 ಇಂಚಸ್ ತೊಗೊಂಡಿದ್ದೀನಿ. ಟೋಟಲಾಗಿ 5.5. ಮತ್ತು ಹಾರ್ಮೋಲ್ ಡೌನ್ ಬಂದ್ಬಿಟ್ಟು 5.5 ತೊಗೊಂಡಿದ್ದೀನಿ. ಮತ್ತು ಬ್ಲೌಸಿನ ಸುತ್ತಳತೆ ಬಂದ್ಬಿಟ್ಟು 40 ಇಂಚಸ್ ಇದೆ. ನಾಲ್ಕನೇ ಒಂದು ಭಾಗ 10 ಇಂಚಸ್ ಬರುತ್ತೆ. ನಾನಿಲ್ಲಿ 10 ಇಂಚಸ್ಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮತ್ತು ಎಕ್ಸ್ಟ್ರಾ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ ಬಿಟ್ಕೊಂಡಿದ್ದೀನಿ. 10 ಇಂಚಿಗೆ ಹಾಕಿ ಎಕ್ಸ್ಟ್ರಾ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಬ್ಯಾಕ್ ನೆಕ್ ಡೀಪ್ ಬಂದ್ಬಿಟ್ಟು 10 ಇಂಚಸ್ ಇದೆ ರೆಡಿ ಬ್ಲೌಸ್ದು. ನಾನು ಹಾಫ್ ಇಂಚ್ ಸೇರಿಸ್ಕೊಂಡು 10.5ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಆರ್ಮಲ್ ರೌಂಡು 1.5ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಬ್ಯಾಕ್ ನೆಕ್ಕು ನೀವು ಶೇಪ್ ಯಾವ್ದು ಬೇಕಾದರೂ ಕೊಟ್ಕೋಬೋದು. ನಾನಿಲ್ಲಿ ರೌಂಡ್ ಶೇಪ್ ಕೊಟ್ಕೊಂಡಿದ್ದೀನಿ. ಫ್ರಂಟು ಬ್ಯಾಕು ಎರಡೂ ಒಟ್ಟಿಗೆನೂ ಕಟ್ ಮಾಡ್ಬೋದು, ಬಟ್ ನಾನಿಲ್ಲಿ ಸಪ್ರೇಟಾಗಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನಾವು ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟ್ನ ಫ್ರಂಟ್ ಪಾರ್ಟ್ ಮೇಲೆ ಇಟ್ಕೊಂಡು ಸೇಮ್ ಎಡ್ಜಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಸುತ್ತಲೂ ಎಡ್ಜಿಗೆ ಒಂದು ಮಾರ್ಕ್ ಮಾಡಿಕೊಂಡು ಇಟ್ಕೊಳ್ಳಿ. ಆರ್ಮಲ್ ರೌಂಡು ಹಾಫ್ ಇಂಚಸ್ಸು ಡೌನ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಫ್ರಂಟು ಡೀಪ್ ಬಂದ್ಬಿಟ್ಟು 6.5ಗೆ ನಾನಿಲ್ಲಿ ತಗೊತಾ ಇದ್ದೀನಿ, ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲೂ ಅಷ್ಟೇ ನೀವು ಯಾವ ಶೇಪ್ ಬೇಕಾದರೂ ಕೊಟ್ಕೋಬೋದು, ಬಟ್ ನಾನಿಲ್ಲಿ ರೌಂಡ್ ಶೇಪ್ನೇ ಕೊಟ್ಕೊತಾ ಇದ್ದೀನಿ. ಇವಾಗ ನಾವು ಡಾಟ್ ಪಾಯಿಂಟ್ಸಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಶೋಲ್ಡರ್ ಸೆಂಟ್ರಲ್ಲಿ ಇಟ್ಕೊಂಡು ನಾವು ಟೇಪ್ನ 14.5ಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇವಾಗ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಬೇಕು. ಲೈನ್ ಹಾಕ್ಕೊಂಡು ಸ್ವಲ್ಪ ಮೇಲ್ಗಡೆ 1 ಇಂಚು ಮೇಲ್ಗಡೆ ಮಾರ್ಕ್ ಮಾಡಿಕೊಂಡು ಆ ಒಂದು ಮಾರ್ಕಿಂದ ಡಾಟ್ ಪಾಯಿಂಟ್ಸಿಗೆ ಒಂದು ಕ್ರಾಸಾಗಿ ಲೈನ್ ಹಾಕ್ಕೊಳ್ಳಿ. ಇವಾಗ ಉಳಿದಿರೋ ಬಟ್ಟೆನ ನಾವು ಕ್ರಾಸ್ ಪಟ್ಟಿಗೆ ಯೂಸ್ ಮಾಡ್ಕೋಬೋದು. ನೆಕ್ಸ್ಟು 14.5ಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ವಲ್ವ, ಅಲ್ಲಿಂದ ಮೇಲ್ಗಡೆಗೆ 2.5ಗೆ ಡಾಟ್ ಪಾಯಿಂಟ್ಸ್ಗೆ ಮಾರ್ಕ್ ಮಾಡ್ಕೋಬೇಕು. ಲೆಫ್ಟಿಗೆ ಹಾಫ್ ಇಂಚು, ರೈಟಿಗೆ ಹಾಫ್ ಇಂಚು ಸೇರಿಸ್ಕೊಂಡು ಮಾರ್ಕ್ ಮಾಡ್ಕೋಬೇಕು.
ಇದಕ್ಕೂ ಅಷ್ಟೇ ಉದ್ದ ಎಷ್ಟಿದೆ ನೋಡಿಕೊಂಡು ಅದರಲ್ಲಿ ಆಫ್ಗೆ ಸೆಂಟರ್ ಪಾಯಿಂಟ್ಗೆ ಮಾರ್ಕ್ ಮಾಡಿಕೊಂಡು ಇದನ್ನು ಅಷ್ಟೇ 2.5ಗೆ ಮಾರ್ಕ್ ಮಾಡ್ಕೊಳ್ಬೇಕು. ಇದು ಲೆಫ್ಟಿಗೆ ಕಾಲು ಇಂಚು, ರೈಟಿಗೆ ಕಾಲು ಇಂಚು ಸೇರಿಸ್ಕೊಂಡ್ರೆ ಸಾಕು. ಟೋಟಲ್ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡ್ರೆ ಸಾಕು. ಇವಾಗ ಸ್ಟ್ರೈಟಾಗಿ ಆ ಒಂದು ಡಾಟ್ ಪಾಯಿಂಟ್ಸಿಂದ, ಸೆಂಟರ್ ಡಾಟ್ ಪಾಯಿಂಟ್ಸಿಂದ ಸ್ಟ್ರೈಟಾಗಿ ಲೈನ್ ಹಾಕೋಬೇಕು. 3.5ಗೆ ಡಾಟ್ ಪಾಯಿಂಟ್ ಹಾಕ್ಕೊಂಡು ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಲೆಫ್ಟಿಗೆ ಕಾಲು ಇಂಚು, ರೈಟಿಗೆ ಕಾಲು ಇಂಚು ಸೇರಿಸ್ಕೊಂಡು ಲೈನ್ ಹಾಕ್ಕೊಳ್ಳಿ. ಇವಾಗ ಮಾರ್ಕ್ ಹಾಕಿದ್ದೆಲ್ಲ ಮುಗೀತು. ಇವಾಗ ಕಟ್ ಮಾಡ್ಕೊಳ್ಳೋಣ. ಇವಾಗ ಫ್ರಂಟ್ ಪಾರ್ಟು ಮತ್ತು ಕ್ರಾಸ್ ಬೆಲ್ಟು ರೆಡಿ ಆಯಿತು. ಇನ್ನು ಉಳಿದಿರೋ ಫ್ಯಾಬ್ರಿಕ್ನ ನಾವು ಇನ್ನು ಉಳಿದಿರೋ ಬಟ್ಟೆನ ಪೈಪಿಂಗಿಗೆ ಯೂಸ್ ಮಾಡ್ಕೋಬೋದು, ಮತ್ತು ಪಟ್ಟಿ ಮತ್ತು ಕಾಜಾ ಪಟ್ಟಿಗೆ ಯೂಸ್ ಮಾಡ್ಕೋಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. Thank you for watching this video.